ಉಪಸ್ಥಿತರಿರುವ ಹಿರಿಯರಾದ ರಾಜಾರಾಮ್ ಭಟ್ ದಂಪತಿಗಳೇ, ಈ ದೇಶದ ಈ ದೇವಸ್ಥಾನದ ಆಡಳಿತ ಮುಖ್ಯಸ್ಥರಾದಂಥ ಡಾಕ್ಟರ್ ಮೋಹನ್ ದಾಸ್ರೇ, ಕೇಶವರೇ, ನಾರಾಯಣ್ರೇ, ಶಿವರಾಮರೇ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಯಾರಿಯನ್ನು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಬೆಳಿಗ್ಗಿನಿಂದ ಈ ಹೊತ್ತಿನವರೆಗೆ ಇಲ್ಲಿ ಉಪಸ್ಥಿತರಿರುವಂಥ ಎಲ್ಲ ನವ ದಂಪತಿಗಳೇ, ಹಿಂದೂ ಸಮಾಜದಲ್ಲಿ ಈ ನವ ದಂಪತಿ ಸಮಾವೇಶ ಅಂತ ಮಾಡಬೇಕಾದಂಥ ಕಾರಣ ಏನು ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಒಂದು ಜೀವನದ ಅರ್ಥ ಏನು, ಜೀವನದ ಗುರಿ ಏನು, ಇದು ಗೊತ್ತಿಲ್ಲ ಇವತ್ತು ಹಿಂದೂ ಸಮಾಜಕ್ಕೆ. ನಮ್ಮ ಜೀವನ ಹೋಗ್ಬೇಕು ಮುಂದಕ್ಕೆ, ಕೆರಿಯರಿಸಮ್ ಸಂಪಾದನೆ ಮಾಡಬೇಕು, ಇರುವಷ್ಟು ದಿನ ನಾನು ಚೆನ್ನಾಗಿರಬೇಕು ಎನ್ನುವಂಥದ್ದನ್ನು ಮಾತ್ರ ಯೋಚನೆ ಮಾಡುವಂಥ ಒಂದು ಸಮಾಜವಾಗಿ ನಮ್ಮದು ಬದಲಾಗ್ತಾ ಇದೆ. ಹೀಗಿತ್ತ ಅಂತ ಕೇಳಿದ್ರೆ ಹೀಗಿರಲಿಲ್ಲ. ಹಿರಿಯರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆವು, ಮುಂದಿನ ಪೀಳಿಗೆಯ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೆವು. ಅದೆರಡೂ ಮರ್ತು ಹೋಗಿದೆ. ಹಿರಿಯರ ಬಗ್ಗೆನೂ ಯೋಚನೆ ಇಲ್ಲ, ಮುಂದಿನ ಪೀಳಿಗೆಯ ಬಗ್ಗೆಯೂ ಚಿಂತೆ ಇಲ್ಲ. ಇವತ್ತಿನ ದಿನದ ಬಗ್ಗೆ ಮಾತ್ರ ನಾವು ಚಿಂತನೆ ಮಾಡುವಂಥ ಒಂದು ಕಾಲಘಟ್ಟದಲ್ಲಿದ್ದೇವೆ. ಅದಕ್ಕೆ ನಾವು ಯಾರನ್ನು ಬೈಯುವುದು? ವಿದೇಶದಿಂದ ಬಂದಂಥ ಸಂಗತಿ ವಿದೇಶಿಯರನ್ನು ಬೈಯೋಣವೇ ಅಂತ ಕೇಳಿದರೆ ವಿಚಾರಗಳು ವಿದೇಶದ್ದು ಬಂದಿದೆ. ಹೇಗೆ ನಾವೊಂದು ಸಣ್ಣ ಸಂಗತಿಗಳು, ಸಣ್ಣ ಸಣ್ಣ ಸಂಗತಿಗಳು ಹೇಗಿತ್ತು ಸಮಾಜದಲ್ಲಿ, ಹೇಗೆ ಬದಲಾವಣೆ ಆಯಿತು ನಮಗೆ ಗೊತ್ತಿದೆ. ಬದಲಾಗ್ತಾ ಬದಲಾಗ್ತಾ ಬಂತು. ನನ್ನ ಅಜ್ಜ ಬದುಕಿದ ರೀತಿ ಅಪ್ಪ ಅಮ್ಮ ಬದುಕಲಿಲ್ಲ, ಅಪ್ಪ ಅಮ್ಮ ಬದುಕಿದ ರೀತಿ ನಾನು ಬದುಕಲಿಲ್ಲ. ಇನ್ನು ಮುಂದಿನ ಈ ಪೀಳಿಗೆ ಹೇಗೆ ಬದುಕುತ್ತೆ ನಮ್ಗೆ ಗೊತ್ತಿಲ್ಲ. ಈ ರೀತಿ ಇದ್ರೆ ಅಂದ್ರೆ ನಾವಿವತ್ತು ಯಾವ ದೇಶದಲ್ಲಿ ಜೀವನ ಸಾಗಿಸ್ತಾ ಇದ್ದೇವ, ಈ ದೇಶ ಎನ್ನುವಂಥದ್ದು ಜಗತ್ತಿಗೆ ತಾಯಿ ಅಥವಾ ಜಗತ್ತಿಗೆ ಗುರು. ಇದು ಕೇವಲ ಭಾಷಣದ ಮಾತಲ್ಲ. ಆರಂಭದಲ್ಲಿ ನಾವು ಯೋಚನೆ ಮಾಡಬೇಕು, ಇವತ್ತು ಜಗತ್ತಿನಲ್ಲಿರ್ತಕ್ಕಂಥ 250ರಷ್ಟು ದೇಶಗಳು ಮನುಕುಲವನ್ನು ಉಳಿಸುವಂತ ವಿಚಾರ ಯಾವ ದೇಶದಲ್ಲಿದೆ? ಮಾನವ ಕುಲ ಚೆನ್ನಾಗಿ ಆಗಬೇಕು ಅಂತ ಹೋಗುವಂತ ದೇಶ ಯಾವುದಿದೆ? ಎಲ್ಲರೂ ಸ್ಪರ್ಧೆಯಲ್ಲಿದ್ದಾರೆ. ನಾನೇ ಶ್ರೇಷ್ಠ, ನಾನೇ ಹೆಚ್ಚಿನದ್ದು, ನಾನೇ ಗೆಲ್ಲಬೇಕು. ಈ ಸಂಗತಿಗಳಲ್ಲಿ ಒಬ್ರಿಗೊಬ್ಬರು ಸ್ಪರ್ಧೆಗೆ ಬಿದ್ದು ಅಣುಸ್ಫೋಟದ ಕಡೆಗೆ ಜಗತ್ತು ಹೋಗ್ತಾ ಇದೆ. ಜಗಳಗಳು, ಬಾಂಬುಗಳು, ಗಲಾಟೆಗಳು, ನೆಮ್ಮದಿ ಇಲ್ಲ, ಇದೆಲ್ಲವೂ ಜಗತ್ತಿನಲ್ಲಿದೆ. ಅದೇ ಜಗತ್ತನ್ನು ಉಳಿಸಬಲ್ಲಂತ ವಿಚಾರ ಇರುವಂಥದ್ದು ನಮ್ಮ ಹಿಂದೂಗಳಲ್ಲಿ. ವಸುಧೈವ ಕುಟುಂಬಕಂ, ಇಡೀ ವಸುಧೆ ಭೂಮಿ ಅದೊಂದು ಕುಟುಂಬ, ಇಲ್ಲಿರುವವರೆಲ್ಲರೂ ಅಣ್ಣ ತಮ್ಮಂದಿರು ಅಂತ ಹೇಳಿದಂಥ ವಿಚಾರ ಹೇಳಿರತಕ್ಕಂಥದ್ದು ಭಾರತ.
ಭಾರತದ ವಿಚಾರ ಜಗತ್ತನ್ನು ಉಳಿಸಬಲ್ಲದು ಎನ್ನುವುದು ನಿಸ್ಸಂಶಯ. ಹಾಗಾದರೆ ಭಾರತದ ವಿಚಾರಕ್ಕೆ ಇವತ್ತು ಬೆಲೆ ಇಲ್ಲದಿದ್ರೆ ಇದನ್ನು ಉಳಿಸುವವರು ಯಾರು? ಜಗತ್ತನ್ನು ಉಳಿಸಬೇಕಾದಂಥ ಹಿಂದೂ ಧರ್ಮದ ಮೌಲ್ಯಗಳನ್ನು ಉಳಿಸಿಕೊಳ್ಳಬೇಕಾದದ್ದು ಯಾರು ಅಂತ ಕೇಳಿದ್ರೆ ಅದಕ್ಕೆ ನಾವು ಇನ್ಯಾವುದೋ ಸರ್ಕಾರವನ್ನು ಅಥವಾ ಯಾವುದೋ ಮಿಲಿಟರಿಯನ್ನ, ಪೊಲೀಸನ್ನ ಹೇಳಿ ಪ್ರಯೋಜನ ಇಲ್ಲ. ಈ ಭಾರತೀಯ ಮೌಲ್ಯಗಳನ್ನು ಉಳಿಸಿಕೊಳ್ಳಬೇಕಾಗಿರುವಂಥದ್ದು ನಮ್ಮ ಕುಟುಂಬ. ಕಳೆದ 2,500-3 ಸಾವಿರ ವರ್ಷಗಳ ನಮ್ಮ ದೇಶದ ಮೇಲಿನ ಆಕ್ರಮಣಗಳು, ಮಿಲಿಟರಿ ಮೂಲಕ ಎಲ್ಲರೂ ಯಶಸ್ವಿಯಾಗಿ ನಾವು ದಾಳಿಯನ್ನು ಎದುರಿಸಿದ್ದೇವೆ. ಆದರೆ ನಮ್ಮ ಸಂಸ್ಕೃತಿ ನಾಶ ಆಗದೇ ಇರಲಿಕ್ಕೆ ಕಾರಣ ನಮ್ಮ ಹಿಂದೂ ಕುಟುಂಬಗಳು. ಎಲ್ಲಿಯವರೆಗೆ ಹಿಂದೂ ಕುಟುಂಬಗಳು ಭದ್ರವಾಗಿದ್ದವ, ಶಕ್ತಿಶಾಲಿಗಳಾಗಿದ್ದವ, ಅಲ್ಲಿಯವರೆಗೆ ನಮ್ಮ ಸಮಾಜವನ್ನು ದುರ್ಬಲಗೊಳಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. 1930ರ ದಶಕದಲ್ಲಿ ಮೆಕಾಲೆ ಅಂತ ಹೇಳುವವರು ಒಂದು ಡ್ರಾಫ್ಟ್ ಮಾಡ್ತಾರೆ. ಒಂದು ಶಿಕ್ಷಣ ನೀತಿ ಭಾರತದಲ್ಲಿ ಏನಿರಬೇಕು ಅಂತ ಒಂದು ಡ್ರಾಫ್ಟ್ ಮಾಡಿ ಇಂಗ್ಲೆಂಡ್ ಸಂಸತ್ತಿಗೆ ಕಳಿಸ್ತಾರೆ. ಇಂಗ್ಲೆಂಡ್ ಸಂಸತ್ತಲ್ಲಿ ಅದು 2 ದಿನಗಳ ಕಾಲ ಚರ್ಚೆ ಆಗುತ್ತೆ. ಭಾರತದಲ್ಲಿ ಯಾವ ಶಿಕ್ಷಣ ನೀತಿಯನ್ನು ಅನುಸರಿಸಬೇಕು, ಮುಂದಿನ ಸಾಂಸ್ಕೃತಿಕವಾಗಿ ಭಾರತವನ್ನು ಹೇಗೆ ಬೆಳೆಸಬೇಕು ಅನ್ನೋದರ ಬಗ್ಗೆ ಅಲ್ಲಿ ಚರ್ಚೆ ಆಗುತ್ತೆ. ಆ ಸಂಸತ್ತಿನಲ್ಲಿ ಅದು ಮಂಡನೆಯಾಗಿ ಅದನ್ನೇ ಅಳವಡಿಸೋಣ ಅಂತ ಒಪ್ಪಿಗೆಯನ್ನು ತಕೊಂಡು ಆವತ್ತು ಭಾರತದಲ್ಲಿ ಆ ಶಿಕ್ಷಣ ನೀತಿಯನ್ನು ಅಳವಡಿಸ್ತಾರೆ. ಇವತ್ತಿಗೂ ನಾವು ಅದೇ ನೀತಿಯಲ್ಲಿ ಕಲಿತಾ ಇದ್ದೇವೆ. ಇದರಿಂದಾಗಿ ನಮಗೆ ಭಾರತೀಯ ಮೌಲ್ಯಗಳು ನಾಶ ಆಗ್ತಾ ಇದೆ. ನಾವು ಏನು, ನಮ್ಮ ವಿಚಾರಗಳೇನು, ನಮ್ಮ ಶ್ರೇಷ್ಠತೆ ಏನು ಅಂತ ಗೊತ್ತಿಲ್ಲ. ಇವತ್ತು ಯುವ ದಂಪತಿಗಳಾಗಿ ನಾವು ಇಷ್ಟೇ ಸಂಖ್ಯೆಯಲ್ಲಿ ಸೇರಿರ್ಬೋದು, ಒಂದು 37-38 ದಂಪತಿಗಳು ಸೇರಿರ್ಬೋದು. ಆದರೆ ಬಹಳ ಪ್ರಮುಖವಾದಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಸೇರಿದ್ದೇವೆ ಇವತ್ತು. ಕೇವಲ ದಂಪತಿಗಳಾಗಿ ಅಲ್ಲ, ಅಥವಾ ಮುಂದೆ ನಮ್ಮ ಕುಟುಂಬವನ್ನು ವಿಸ್ತಾರ ಮಾಡುವ ಮಕ್ಕಳನ್ನು ಪಡೆಯುವುದಕ್ಕಾಗಿ ಮಾತ್ರ ಅಲ್ಲ, ಬದಲಾಗಿ ಒಂದು ಶ್ರೇಷ್ಠ ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ನಾವು ಇದನ್ನ ಇವತ್ತು ಆಯೋಜನೆ ಮಾಡಿದ್ದೇವೆ. ಇವತ್ತು ದಂಪತಿಗಳಾಗುವುದು ಅಂತ ಹೇಳಿದಾಗ ನಮಗೆ ಅನೇಕ ಅರ್ಹತೆಗಳು ಬರ್ತದೆ. ಆ ಅರ್ಹತೆಗಳೇನು? ಮೊಟ್ಟ ಮೊದಲನೇದಾಗಿ ಹಿಂದೂ ಸಮಾಜದಲ್ಲಿದೆ. ದಂಪತಿಗಳು ಅಂತ ಹೇಳಿದಾಗ ಅವರನ್ನು ನಾವು ಲಕ್ಷ್ಮೀ ನಾರಾಯಣನಿಗೆ ಹೋಲಿಸ್ತೇವೆ ಅಥವಾ ಶಿವಪಾರ್ವತಿಯರಿಗೆ ಹೋಲಿಸ್ತೇವೆ. ವಿವಾಹ ಮಂಟಪಕ್ಕೆ ಕರ್ಕೊಂಡು ಬರ್ತಾರೆ ದಂಪತಿಗಳನ್ನ. ನಿಮ್ಮ ಕೈಯಲ್ಲಿ ಹಾರಗಳನ್ನು ಕೊಟ್ಟಿದ್ರು, ಹಾರವನ್ನು ಹಾಕಿದ್ರು. ಇದರ ಅರ್ಥ ಏನು? ಆವತ್ತು ಲಕ್ಷ್ಮೀ ನಾರಾಯಣರೇ ಅಲ್ಲಿ ಬಂದರು, ಶಿವಪಾರ್ವತಿಯರೇ ವೇದಿಕೆಯಲ್ಲಿದ್ದಾರೆ ಎನ್ನುವ ಭಾವದಲ್ಲಿ ಅವತ್ತೆಲ್ಲರೂ ಅವರನ್ನು ನೋಡ್ತಾರೆ. ಪುರೋಹಿತರು ಅದೇ ರೀತಿಯ ಮಂತ್ರಗಳನ್ನು ಹೇಳ್ತಾರೆ, ತಂದೆ ತಾಯಿಯು ಮಕ್ಕಳನ್ನು ಅದೇ ರೀತಿಯ ಗೌರವದಿಂದ ನೋಡ್ತಾರೆ. ಅಂದ್ರೆ ಇದು ಶ್ರೇಷ್ಠವಾದಂಥ ಸಂಸ್ಕಾರ. 16 ಸಂಸ್ಕಾರಗಳು ಇದರಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಸಂಸ್ಕಾರ. ನಮ್ಮ ಸಂಸ್ಕಾರ ಎಲ್ಲಿಂದ ಪ್ರಾರಂಭ ಆಗುತ್ತೆ?
ಮಗು ಗರ್ಭದಲ್ಲಿದ್ದಾಗ ಸಂಸ್ಕಾರ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಎಲ್ಲ ರೀತಿಯ ಸಂಸ್ಕಾರಗಳಾಗಿ ವ್ಯಕ್ತಿ ತೀರಿಕೊಂಡ ಮೇಲೆಯೂ ಒಂದು ಸಂಸ್ಕಾರ ಇದೆ. ಇಷ್ಟೂ ಸಂಸ್ಕಾರಗಳು ಹಿಂದೂ ಸಮಾಜದಲ್ಲಿ ಇದ್ದದ್ದರಿಂದಾಗಿ ಮತ್ತು ಅದರ ಮೇಲೆ ಗೌರವಪೂರ್ವಕವಾದಂಥ ಆಚರಣೆಗಳಿದ್ದದ್ದರಿಂದಾಗಿ ನಾವು ಇವತ್ತು ಯಶಸ್ವಿಯಾಗಿ ಸಮಾಜ ಜೀವನವನ್ನು ನಡೆಸ್ತಾ ಇದ್ದೇವೆ. ಇವತ್ತು ಆ ಸಂಸ್ಕಾರಗಳು ನಾಶ ಆಗಬಾರ್ದು. ಆಗದೇ ಇರಲಿಕ್ಕೆ ಕುಟುಂಬವೇ ಮೂಲ ಆಧಾರ. ಇವತ್ತು ನಾವು ಯಾರಿಗೆ ವಿವಾಹ ಆಯ್ತಾ ಅವರಿಗೆ ಯಜ್ಞ ಯಾಗಗಳನ್ನು ಮಾಡುವಂತ ಅರ್ಹತೆ ಬಂತು ಅಂತ ಹೇಳ್ತಾರೆ. ಇವತ್ತು ಸಾಮಾನ್ಯ ಒಂದು ಚರ್ಚೆ ಆಗುವುದು ಕೇಳ್ತೇವೆ ನಾವು, ಗಂಡು ಮತ್ತು ಹೆಣ್ಣು ಸಮಾನರಲ್ಲ ಈ ಸಮಾಜದಲ್ಲಿ ಅಂತ. ಗಂಡು ಶ್ರೇಷ್ಠ, ಹೆಣ್ಣಿಗೆ ಅಷ್ಟು ಸಮಾನತೆ ಇಲ್ಲ, ಸಮಾನತೆ ಬೇಕು ಸಮಾನತೆ ಬೇಕು ಅಂತ ಎಲ್ಲರೂ ಚರ್ಚೆ ಮಾಡುವುದನ್ನು ನಾವು ನೋಡ್ತೀವಿ. ಇವರು ಸರಿಯಾದಂಥ ಯೋಚನೆ ಮಾಡಿದವರು. ಒಬ್ಬರು ಸಂಘದ ಹಿರಿಯರ ಹತ್ರ ಒಬ್ಬರು ಪ್ರಶ್ನೆ ಕೇಳಿದರು, ಒಬ್ಬರು ಮಹಿಳೆಯೇ ಕೇಳಿದರು, ಸಮಾನತೆ ಬೇಕಲ್ವಾ, ಗಂಡು ಹೆಣ್ಣು ಸಮಾನರಲ್ವಾ ಅಂತ ಪ್ರಶ್ನೆ ಕೇಳಿದರು. ಅವರು ನಿಧಾನವಾಗಿ ಉತ್ತರ ಕೊಟ್ಟರು, ಅವರು ಗಂಡು ಹೆಣ್ಣು ಸಮಾನರಲ್ಲ. ನಮ್ಗೆಲ್ರಿಗೂ ಆಶ್ಚರ್ಯ ಆಯ್ತು, ಅಯ್ಯೋ ಏನಾಯ್ತಪ್ಪ ಇದು. ಆಗ ಅವ್ರು ಹೇಳಿದ್ರು, ಗಂಡು ಹೆಣ್ಣು ಸಮಾನರಾಗ್ಲಿಕ್ಕೆ ಹಿಂದೂ ಸಮಾಜದಲ್ಲಿ ಸಾಧ್ಯನೇ ಇಲ್ಲ, ಯಾವಾಗಲೂ ಹೆಣ್ಣು ಗಂಡಿನಿಗಿಂತ ಶ್ರೇಷ್ಠ ಅಂತ ಹೇಳಿದ್ರು. ಗಂಡಿಗಿಂತ ಶ್ರೇಷ್ಠ ಹೆಣ್ಣು, ಗಂಡಿಗಿಂತ ಹೆಚ್ಚಿನದ್ದು ಹೆಣ್ಣು. ಯಾಕೆಂದ್ರೆ ಒಂದು ಮನೆಯನ್ನ ವಿದ್ಯಾಲಯ ಮಾಡುವುದು ಯಾರು? ಒಂದು ಹೆಣ್ಣು. ದೇವಾಲಯ ಮಾಡುವುದು ಯಾರು? ಒಂದು ಹೆಣ್ಣು. ಆದರಾಲಯ ಮಾಡುವುದು ಯಾರು? ಒಂದು ಹೆಣ್ಣು. ಸೇವಾಲಯ ಮಾಡುವುದು ಯಾರು? ಒಂದು ಹೆಣ್ಣು. ಒಬ್ಬರು ಸ್ತ್ರೀ ಮನಸ್ಸು ಮಾಡಿದ್ರೆ ಆ ಮನೆ ಒಂದು ವಿದ್ಯಾಲಯ ಆಗ್ಲಿಕ್ಕೆ ಸಾಧ್ಯ ಇದೆ, ಆದರಾಲಯ ಆಗ್ಲಿಕ್ಕೆ ಸಾಧ್ಯ ಇದೆ, ದೇವಾಲಯ ಆಗ್ಲಿಕ್ಕೆ ಸಾಧ್ಯ ಇದೆ. ಆ ಸಾರ್ಥಕ್ಯ ಜೀವನ ಯಾರ ಹತ್ರ ಇದೆ ಅಂದ್ರೆ ಒಂದು ತಾಯಿ ಹತ್ರ ಇದೆ. ಅದಕ್ಕಾಗಿ ನಾವೆಲ್ಲವನ್ನು ತಾಯಿ ಅಂತ ಕರೆದಿವಿ. ನೀರು ಕೊಡ್ತದ ನದಿ ತಾಯಿ ನಮ್ಗೆ, ಹಣ್ಣು ಕೊಡ್ತದ ವೃಕ್ಷ ತಾಯಿ, ಎಲ್ಲರೂ ತಾಯಿ. ಯಾರೆಲ್ಲ ಒಳಿತು ಮಾಡ್ತಾಳೆ ಅವಳೆಲ್ಲರೂ ತಾಯಿ. ನಮ್ಮನ್ನು ಸಾಕಿ ಸಲಹುವಂತ ಗೋವು ನಮ್ಮ ತಾಯಿ, ಈ ಭೂಮಿ ನಮ್ಮ ತಾಯಿ. ತಾಯಿಗಂತಹ ಶ್ರೇಷ್ಠವಾದಂತಹ ಸ್ಥಾನವನ್ನ ಕೊಟ್ಟಿರು. ಅಂದ್ರೆ ಸ್ತ್ರೀ ಒಂದು ಮನೆಯನ್ನ, ಒಂದು ಕುಟುಂಬವನ್ನ ತುಂಬಾ ಸುಂದರವಾಗಿ ನಿರ್ವಹಣೆ ಮಾಡಬಲ್ಲಳು ಎನ್ನುವಂಥದ್ದು ಹಿಂದೂ ಸಮಾಜದಲ್ಲಿ ಕಂಡು ಬಂದಿರುವಂತಹ ಒಂದು ಸಂಗತಿ. ಕೆಲವು ವರ್ಷಗಳ ಹಿಂದೆ ಒಬ್ರು ಹಿರಿಯರು, ನಮ್ಮ ಊರಿನವರೇ, ದಕ್ಷಿಣ ಕನ್ನಡದವರೇ ಅವರು ಇಂಗ್ಲೆಂಡಿಗೆ ಹೋಗಿದ್ದರಂತೆ. ಇಂಗ್ಲೆಂಡಿಗೆ ಹೋಗಿದ್ದಾಗ ಒಂದು ದೊಡ್ಡ ಇಂಡಸ್ಟ್ರಿಗೆ ಹೋಗಿದ್ರು ಅವರು. ಸಾವಿರಾರು ಜನ ಕಾರ್ಮಿಕರು ಕೆಲಸ ಮಾಡುವಂಥದ್ದು, ಒಂದು ಕಾರು ಉತ್ಪಾದನೆ ಮಾಡುವಂತ ಒಂದು ಕಂಪನಿ. ಅಲ್ಲಿ ಅವರನ್ನ ಕರ್ಕೊಂಡು ಹೋಗ್ತಾ ಇದ್ರು ಜನರಲ್ ಮ್ಯಾನೇಜರ್ ಅಲ್ಲಿದ್ದು ಅಥವಾ ಯಾರೋ ಒಬ್ಬ ಉನ್ನತ ಅಧಿಕಾರಿ ಕರ್ಕೊಂಡು ಹೋಗ್ತಾ ಹೋಗ್ತಾ ಇದ್ರು. ಈ ವ್ಯಕ್ತಿ ದಂಪತಿ ಸಹಿತ ಬಂದಿದ್ರು. ಮದುವೆಯಾಗಿ ಅವರಿಗೆ ಒಂದು 30-40 ವರ್ಷ ಹೆಚ್ಚಾಗಿತ್ತು. ಅವ್ರ ಹತ್ರ ಕೇಳಿದ್ರಂತೆ, ನೀವು ಎಷ್ಟು ವರ್ಷದಿಂದ ದಂಪತಿಗಳು, ಮದುವೆಯಾಗಿ ಎಷ್ಟು ವರ್ಷ ಆಯ್ತು ಅಂತ. ಇವರು 40 ವರ್ಷದ ಹತ್ರ ಆಯ್ತು ಅಂತ. ಇವರೊಂದು 2 ನಿಮಿಷ ಮಾತಾಡ್ಲಿಲ್ಲ ಅಂತೆ ಪ್ರಶ್ನೆ ಕೇಳಿದವರು. ನೋಡ್ತಾ ಇದ್ರು, 40 ವರ್ಷದಿಂದ ಒಟ್ಟಿಗಿದ್ದೀರಾ ನೀವು? ಅವ್ರಿಗೆ ಆಶ್ಚರ್ಯ, 40 ವರ್ಷದಿಂದ ಒಟ್ಟಿಗೆ ಇರ್ತೀರಾ ನೀವು? ನಾವು ಹೇಳಿದ್ವಿ ಸಾಯೋ ತನಕ ಒಟ್ಟಿಗೆ ಇರೋದು ನಾವು ಅಂತ ಹೇಳಿದ್ರಂತೆ ಇವರು. ಅವ್ರಿಗೆ ಆಶ್ಚರ್ಯ.
ಊಹನೆ ಮಾಡ್ಲಿಕ್ಕೂ ಸಾಧ್ಯ ಆಗ್ಲಿಲ್ಲ ಅವರಿಗೆ. ದಾಂಪತ್ಯ ಎನ್ನುವಂಥದ್ದು ಕೆಲವು ವರ್ಷಗಳ ಸಂಬಂಧವಾಗಿ ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿದ್ರೆ ಏಳೇಳು ಜನ್ಮಗಳ ಸಂಬಂಧ ಅಂತ ತಿಳ್ಕೊಂಡಂಥವ್ರು ನಾವು. ಒಟ್ಟಿಗೆ ಇರುವುದು, ಬೇರೆ ಯಾವುದು ಅನ್ನೋದು ನಂಬಲಿಕ್ಕೂ ಸಾಧ್ಯ ಇಲ್ಲ ನಮ್ಮಲ್ಲಿ. ಎಂಥ ಬಾಂಧವ್ಯ! ಒಬ್ಬರು ತುಂಬಾ ಚೆಂದಾಗಿ ಹೇಳಿದರು, ದಂಪತಿಗಳಾಗಿ ಮದುವೆ ಆದ ಒಂದೆರಡು ವರ್ಷ ಜಾಸ್ತಿ ಪ್ರೀತಿ ಇರ್ತದೆ, ಆಮೇಲೆ ವರ್ಷ ವರ್ಷ ಹೋದಾಗೆ ಒಂದು 15-20 ವರ್ಷ ಹೋದಾಗೆ ಪ್ರೀತಿ ಕಡಿಮೆ ಆಗ್ತದ ಅಂತ ಒಬ್ರು ಹೀಗೆ ಒಂದು ಚರ್ಚೆಯಲ್ಲಿ ಕೇಳಿದ್ರಂತೆ. ಹಾಗೆ ಹೇಳಿದ್ರಂತೆ, ಇಲ್ಲ ಪ್ರೀತಿ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ. ವರ್ಷ ಆಗಿ 40 ವರ್ಷ 50 ವರ್ಷ ಆದ್ರೆ ಬಿಟ್ಟಿರಲಾಗದ ಪ್ರೀತಿ, ಅನುಬಂಧ. ಇದು ಹಿಂದೂ ಸಮಾಜದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಯಾಕೆ ನಮ್ಮ ಕುಟುಂಬದ ವ್ಯವಸ್ಥೆಯೇ ಆ ರೀತಿಯಲ್ಲಿದೆ. ನನಗೋಸ್ಕರ ಸರ್ವಸ್ವವನ್ನು ಸಮರ್ಪಣೆ ಮಾಡಿ ಬಂದಿರತಕ್ಕಂಥ ಪತ್ನಿ, ಅವಳನ್ನು ಬಿಟ್ಟಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಗಲಿರುಳು ನನ್ನ ಸುಖಕ್ಕೋಸ್ಕರ ದುಡಿಯುವಂತ ಪತಿ, ಅವನನ್ನು ಬಿಟ್ಟಿರುವಂಥದ್ದು ಸಾಧ್ಯ ಇಲ್ಲ ನಮ್ಮಲ್ಲಿ. ಈ ಭಾವನಾತ್ಮಕ ಕ್ಷಣಗಳು ಯಾಕೆ ಬಂತು? ಯಾಕೆ ಬಂತು ಅಂದ್ರೆ ನಮ್ಮ ವಿವಾಹ ಎನ್ನುವಂತಹ ಕಾರ್ಯಕ್ರಮ ಯಾವುದಿದೆ ಅದು 3 ದಿನ, 5 ದಿನ, 6 ದಿನ, 7 ದಿನದ ಕಾರ್ಯಕ್ರಮ ಇತ್ತು. ಇವತ್ತು ಕಡಿಮೆ ಆಗ್ತಾ ಆಗ್ತಾ 3 ಗಂಟೆ ಕಾರ್ಯಕ್ರಮ ಆಗಿದೆ ಈಗ ಅದು. ಆ ಮಂತ್ರಗಳೆಲ್ಲವನ್ನು ಹೇಳ್ತದೆ. ಆ ಮಂತ್ರಗಳಲ್ಲಿ ಏನು ಬರುತ್ತೆ? ಮದುವೆ ಆಗುವುದು ಯಾಕೆ ಅಂತ ಹೇಳ್ತಾರೆ. ಮದುವೆ ಆಗುವುದು ಯಾಕೆ ಅಂದ್ರೆ ಧರ್ಮವನ್ನು ಬೆಳೆಸತಕ್ಕಂಥ, ಧರ್ಮ ಸಹಿತ ಇರುವಂತಹ ಪುತ್ರರನ್ನ, ಪ್ರಜೆಗಳನ್ನ ಕೊಡ್ಬೇಕು ಸಮಾಜಕ್ಕೆ. ಧರ್ಮದ ಮೂಲಕ ಬೆಳೆಸುವಂತ ಇರುವಂತಹ ಪ್ರಜೆಗಳ ನಿರ್ಮಾಣಕ್ಕಾಗಿ ನಿನ್ನ ಮದುವೆ ಅಂತ ಮಂತ್ರಗಳು ಹೇಳುತ್ತೆ. ಕರ್ತವ್ಯಗಳನ್ನು ಹೇಳುತ್ತೆ. ತಂದೆ ತಾಯಿ ವಧುವನ್ನ ಕರ್ಕೊಂಡ್ಬರ್ತಾರೆ, ವರನನ್ನು ಕರ್ಕೊಂಡ್ಬರ್ತಾರೆ. ಅಲ್ಲಿ ಬರುತ್ತೆ ಮಾತು ಕೊಡ್ಲಿಕ್ಕಿದೆ. ಮಾತು ಕೊಡ್ಬೇಕಿದ್ರೆ ಹುಡುಗಿಯ ಕಡೆಯಿಂದ ಒಂದು ಮಾತು ಕೊಡ್ತಾರೆ ವರನಿಗೆ. ಹೇಗೆ ನನ್ನ ಮಗಳು ಹೇಗಿರ್ತಾಳೆ ನಿನ್ ಜೊತೆ ಅಂತ, ಅಥವಾ ಅವಳು ಹೇಳ್ತಾಳೆ ನಾನು ಗಂಡನ ಜೊತೆ ಹೇಗಿರ್ತೇನೆ ಅಂತ. ಕಾರ್ಯೇಶು ಮಂತ್ರಿ, ಕರಣೇಶು ದಾಸಿ, ಭೋಜೇಶು ಮಾತಾ, ಶಯನೇಶು ರಂಭ, ಕ್ಷಮಯಾ ಧರಿತ್ರಿ, ಹೀಗಿರ್ತೇನೆ ನಾನು ಅಂತ ಹೇಳ್ತಾರೆ. ಅಂದ್ರೇನು? ಕಾರ್ಯೇಶು ಮಂತ್ರಿ, ಮಂತ್ರಿಯ ತರ ಇರ್ತೇನೆ ಎಲ್ಲ ಕೆಲಸಗಳಲ್ಲೂ ನಿಂಗೆ ನಾನು ಬುದ್ಧಿವಂತಿಕೆ ಕೊಡ್ತೇನೆ, ಶ್ರಮ ಕೊಡ್ತೇನೆ, ನಿನ್ ಜೊತೆ ಸಾಥ್ ಕೊಡ್ತೇನೆ, ನಿನ್ನ ಬಲ ಕೈಯಾಗಿರ್ತೀನಿ ನಾನು. ಕರಣೇಶು ದಾಸಿ, ಕೆಲಸದಲ್ಲಿ ದಾಸಿ ತರ ಕೆಲಸ ಮಾಡ್ತೇನೆ ನಾನು. ಭೋಜೇಶು ಮಾತಾ, ಊಟ ಕೊಡ್ಬೇಕಿದ್ರೆ ತಾಯಿಯ ರೂಪದಲ್ಲಿ ನಿಂಗೆ ನಾನು ಊಟ ಕೊಡ್ತೇನೆ. ಶಯನೇಶು ರಂಭ, ನಿನ್ನ ಬೇಕು ಬೇಡಗಳನ್ನು ರಂಭೆಯ ರೀತಿ ಪೂರೈಸ್ತೇನೆ. ಕ್ಷಮೆಯ ಧರಿತ್ರಿ, ಭೂಮಿ ಕ್ಷಮೆ ಕೊಡುವುದಕ್ಕೆ ಅತ್ಯಂತ ಹೆಸರು. ನಾವೆಂತ ತೊಂದರೆ ಮಾಡಿದ್ರು ಈ ಭೂಮಿ ನಮ್ಮನ್ನು ಕ್ಷಮಿಸ್ತಾಳೆ. ಯಾಕೆ ಆ ವಧು ಹೇಳ್ತಾಳೆ, ಈ ರೀತಿಯಲ್ಲಿ ನಾನು ಆ ಕುಟುಂಬಕ್ಕೆ ಹೋಗ್ತೇನೆ ಅಂತ. ಹಾಗಾದ್ರೆ ಅವಳದ್ದು ಮಾತ್ರ ಜವಾಬ್ದಾರಿಯ ಅಂತ ಕೇಳಿದ್ರೆ ವರನೂ ಕೂಡ ಒಂದು ಮಾತು ಕೊಡ್ತಾನೆ ವಧುಗೆ. ಮಾತೇನದು? ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರಾಮಿ ಅಂತ.
ಧರ್ಮವನ್ನು ಪರಿಪಾಲನೆ ಮಾಡುವುದರಲ್ಲಿ, ಅರ್ಥವನ್ನ ಸಂಗ್ರಹ ಮಾಡುವುದರಲ್ಲಿ, ಆಸೆಗಳನ್ನ ಪೂರೈಸುವಲ್ಲಿ ನಿನ್ನನ್ನು ನಾನು ಎಂದಿಗೂ ಅತಿಕ್ರಮಿಸುವುದಿಲ್ಲ. ನಿನ್ನ ಭಾವನೆಗಳಿಗೆ ಗೌರವ ಕೊಟ್ಟು ನಿನ್ನನ್ನು ವಿಶ್ವಾಸಕ್ಕೆ ತಕೊಂಡು ನಾನು ಈ ಕೆಲಸವನ್ನು ಮಾಡ್ತೇನೆ ಅಂತ ಮಾತು ಕೊಡ್ತೇನೆ. ಅದಕ್ಕಾಗಿ ಹೇಳ್ತಾರೆ, ನಮ್ಮಲ್ಲಿ ವಿವಾಹ ಎನ್ನುವಂಥದ್ದು ಒಂದು ಕಾಂಟ್ರಾಕ್ಟ್ ಅಲ್ಲ, ಸೈನ್ ಮಾಡುವಂಥದ್ದಲ್ಲ ಅದು. ಇದು ನಮ್ಮ ನಂಬಿಕೆ, ಇದು ನಮ್ಮ ಜೀವನ ಪದ್ಧತಿ. ಇದು ಇಂತಹ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಸಂಸ್ಕಾರ ಎನ್ನುವಂಥದ್ದು ವಿವಾಹ ಸಂಸ್ಕಾರ. ಅದಕ್ಕಾಗಿ ಹೇಳ್ತಾರೆ, ಸತಿಪತಿಗಳಾದವರು ಮಾತ್ರ ಯಜ್ಞವನ್ನ, ಯಾಗವನ್ನ, ಹೋಮವನ್ನ ಮಾಡಬಹುದು ಮತ್ತು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ನಮ್ಮ ಜವಾಬ್ದಾರಿ ಏನು? ನಮ್ಮ ಜವಾಬ್ದಾರಿ ಆಗ ನಾನು ಹೇಳಿದಾಗೆ ನನ್ನ ಮನೆ ಒಂದು ವಿದ್ಯಾಲಯ ಆಗುತ್ತಾ? ದಂಪತಿಗಳು ಯೋಚನೆ ಮಾಡಬೇಕಾಗಿರೋದು. ವಿದ್ಯಾಲಯ ಅಂದ್ರೆ ಮಗುವಿಗೆ ಮನೆ ಪಾಠ ಹೇಳಿಕೊಡ್ತೀವಿ ಅಷ್ಟು ಮಾತ್ರ ಅಲ್ಲ, ಇಡೀ ನೆರೆಹೊರೆಯವರಿಗೂ ನನ್ನ ಮನೆ ಏನೋ ಒಂದು ಕಲಿಸುವ ತಾಣ ಆಗುತ್ತೆ. ರಾಜಾರಾಮ್ ಭಟ್ರ ಹೇಳಿದ್ರು, ನಮ್ದು ಸಂಘದ ಮನೆ ಅಂದ್ರೆ ನಮ್ಮ ಬೇರೆ ಬೇರೆ ವಿಚಾರಗಳನ್ನು ಕಲಿಸುವಂತ ಒಂದು ಕೇಂದ್ರ ನಮ್ದಾಗತ್ತಾ? ಒಂದು ವಿದ್ಯಾಲಯ ನಮ್ಮ ಮನೆ ಆಗುತ್ತಾ? ದೇವಾಲಯ ಆಗುತ್ತಾ ನಮ್ಮ ಮನೆ? ದೇವಾಲಯ ಅಂದ್ರೆ ಒಂದು ದೇವರ ಭಾವಚಿತ್ರ ಇದೆ, ಎಲ್ಲರೂ ಕೈ ಮುಗಿಯುವಂತ ಒಂದು ಜಾಗ ಇದೆ, ಆರಾಧನೆ ಮಾಡ್ತೇವೆ, ಪೂಜೆ ಮಾಡ್ತೇವೆ, ಧರ್ಮವನ್ನ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಬೇಕಾಗಿರತಕ್ಕಂಥ ವ್ಯವಸ್ಥೆ ನನ್ನ ಮನೆಯಲ್ಲಿದೆ, ಅದಕ್ಕಾಗಿದ್ದು ದೇವಾಲಯ ಆಗುತ್ತಾ? ಆದರಾಲಯ ಆಗುತ್ತಾ? ಆದರಾಲಯ ಅಂದ್ರೆ ಅತಿಥಿಗಳು ಬರುವಾಗ, ಸಂಬಂಧಿಕರು ಬಂದಾಗ. ಈಗ ಸ್ವಲ್ಪ ಕಷ್ಟ ನಿಜವಾಗಿ ನಡೆದು, ಈಗ ಸ್ವಲ್ಪ ಈ ಸೀರಿಯಲ್ ಇದ್ದು ಕಡಿಮೆ ಆಗಿದೆ ಅಂತ ಅನಿಸುತ್ತೆ ನಂಗೆ. ಈ ಸೀರಿಯಲ್ಗಳು ತುಂಬಾ ಜಾಸ್ತಿ ಬಂದಾಗ ಅತಿಥಿಗಳನ್ನ ಸ್ವಾಗತ ಮಾಡ್ಲಿಕ್ಕೂ ಒಂದ್ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ರಂತೆ. ಅಯ್ಯೋ 7 ಗಂಟೆಗೆ ಬರ್ತಾರಂತೆ ಅವರು, ನಾವು ಬೇಡ 7 ಗಂಟೆಗೆ, 7 ಗಂಟೆಗೆ ಇಂಥ ಸೀರಿಯಲ್ ಇದೆ, ಅವ್ರು 8 ಗಂಟೆಗೆ ಬಂದ್ರೆ ಒಳ್ಳೇದು, ಇಲ್ಲಾಂದ್ರೆ ಅವ್ರು 6 ಗಂಟೆಗೆ ಬರ್ಲಿ. ಆಗ ಚರ್ಚೆ, 6 ಗಂಟೆ ಬಂದವರು ಹೋಗ್ತಾರಾ ಇಲ್ವಾ 7 ಗಂಟೆಗೆ? ಹೋಗದಿದ್ರೆ ಏನ್ ಮಾಡೋದು? ಸೀರಿಯಲ್ ತಪ್ಪಿ ಹೋಗುತ್ತೆ. ನಿನ್ನೆ ತಾನೇ ಅವಳು ಬಾವಿ ಹತ್ರ ನಿಂತಿದ್ಲು, ಇವತ್ತು ಹಾರ್ತಾಳ ಉಳಿತಾಳ ಗೊತ್ತಿಲ್ಲ ನಮ್ಗೆ. ಅದು ಗೊತ್ತಾಗ್ಬೇಕಿದ್ರೆ ಇವತ್ತು ಸೀರಿಯಲ್ ನೋಡ್ಲೇಬೇಕು. ಒಂದು ವ್ಯವಸ್ಥೆ ಆದರಾತಿಥ್ಯಗಳನ್ನೇ ಮರೆಸುವಂತ ಮನೆ ಆದ್ರೆ ನಾವು ಸಮಾಜವನ್ನು ಹೇಗೆ ತಿದ್ದಲಿಕ್ಕೆ ಸಾಧ್ಯ ಇದೆ? ಅದಕ್ಕೆ ನಮ್ಮ ಮನೆ ಆದರಾಲಯ ಆಗುತ್ತಾ, ಸೇವಾಲಯ ಆಗುತ್ತಾ, ಸುತ್ತಮುತ್ತಲಿನ ಜನಗಳಿಗೆ ಸೇವೆಯನ್ನು ಮಾಡಬಲ್ಲಂತ ಸೇವಾಲಯ ಆಗುತ್ತಾ? ಈ ರೀತಿ ಮನೆಗಳನ್ನ ತಯಾರು ಮಾಡುವಂತ ಜವಾಬ್ದಾರಿ ದಂಪತಿಗಳದ್ದು ಅಂತ ಹೇಳ್ತಾರೆ. ಕಷ್ಟ ಇದೆ ಇದರಲ್ಲಿ. ನನಗೋಸ್ಕರ ಬದುಕು ಅಲ್ಲ, ಸಮಾಜಕ್ಕೋಸ್ಕರ ಬದುಕು. ಸುತ್ತಮುತ್ತಲಿನ ಸಮಾಜವನ್ನು ನೋಡಿದಾಗ ನಾವು ಎಂಥ ಒಂದು ವಿಷಮ ಪರಿಸ್ಥಿತಿಯಲ್ಲಿ ಇದ್ದೇವೆ ಅಂತ ನನಗೆ ಗೊತ್ತಾಗುತ್ತೆ, ನಮ್ಗೆ ಗೊತ್ತಾಗುತ್ತೆ. ನಾನು ಅನೇಕ ಬೈಠಕ್ಗಳಲ್ಲಿ ಒಂದು ವಿಚಾರವನ್ನು ಹೇಳ್ತೀನಿ. 2022-23ನೇ ಸಾಲಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಮಕ್ಕಳು ಹುಟ್ಟಿದ್ರು ಅಂತ ಒಂದು ಲೆಕ್ಕ ತೆಗೆದೆ ನಾನು ಆರೋಗ್ಯ ಇಲಾಖೆಯಿಂದ. 45,700 ಮಕ್ಕಳು ಹುಟ್ಟಿದ್ರು ಆ ಒಂದು ವರ್ಷದಲ್ಲಿ ನಮ್ಮ ಜಿಲ್ಲೆಯಲ್ಲಿ. ಅದರಲ್ಲಿ 23,200 ಮಕ್ಕಳು ಹಿಂದೂಗಳು, 22,500 ಮಕ್ಕಳು ಯಾರು?
ಹಾಗಾದ್ರೆ ನಮ್ಮ ಸಮಾಜ ಇನ್ನು ಮುಂದಕ್ಕೆ ಎಲ್ಲಿ ಹೋದಿತ್ತು? ಮೊನ್ನೆ ಒಬ್ಬರು ನಮ್ಮೊಬ್ಬರು ಕಾರ್ಯಕರ್ತರು ಒಬ್ಬ ನನ್ನ ಭೇಟಿ ಮಾಡಿದ್ರು, ಅವನು ಮುಸಲ್ಮಾನ. ಮೊದಲ ಭೇಟಿ ಅವ್ರದ್ದು ಯಾವುದೋ ಕಾರಣಕ್ಕೆ ಭೇಟಿ ಮಾಡಿದ್ರು. ಅವನಿಗೆ 49 ವರ್ಷ ವಯಸ್ಸು. ಇವರು ಮಾತಾಡುವಾಗ ಕೇಳಿದ್ರು, ಇವನಿಗೆ ಒಂದು ಕುತೂಹಲ ಯಾವಾಗಲೂ, ನಿಮಗೆ ಮಕ್ಕಳೆಷ್ಟು ಅಂತ ಕೇಳುದು. ಅವ್ರ ಮಕ್ಕಳೆಷ್ಟು ಅಂತ ಕೇಳಿದ್ರು. ಅವನು ಪುಣ್ಯಕ್ಕೆ 5 ಅಂತ ಹೇಳಿದ. 5 ಆಯ್ತು ಅವನಿಗೆ, ಅದಕ್ಕಿಂತ ಕಡಿಮೆ, ಅದು ಕಡಿಮೆ, ಅದು 5 ಅಂತ ಹೇಳ್ದ. ಯಾರೆಲ್ಲ ಇದ್ದಾರೆ ಮನೆಯಲ್ಲಿ ಅಂತ ಕೇಳಿದ್ರೆ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಅಂತ ಹೇಳಿದ ಅವನು. ವರ್ಷ ಎಷ್ಟು ಅಂದ್ರೆ 48, 49. 49ನೇ ವರ್ಷಕ್ಕೆ ಅವನಿಗೆ ಮೊಮ್ಮಕ್ಕಳಾಗಿದೆ. ನಮ್ಮಲ್ಲಿ ಮೊಮ್ಮಕ್ಕಳಾಗುವಾಗ ಎಷ್ಟು ವರ್ಷ ಆಗುತ್ತೆ? 65 ವರ್ಷಕ್ಕೆ ಎಲ್ಲಾದ್ರೂ ಮೊಮ್ಮಕ್ಕಳಾಗತ್ತಾ ಏನ? ಅಂದ್ರೆ ಒಂದು ಜನರೇಷನ್ ಸ್ಕಿಪ್ ಆಯ್ತು. ಅವ್ರು ಜಾಸ್ತಿ ಜನಸಂಖ್ಯೆ ಮಾತಾಡಬೇಕು. ಸಾವರ್ಕರ್ ಹೇಳಿದ್ರು, ಮಿಲಿಟರಿಗೆ ಮಕ್ಕಳನ್ನು ಸೇರಿಸಬೇಕು, ಇಲ್ಲದಿದ್ರೆ ದೇಶ ಹೊರಟೋಗುತ್ತೆ ನಮ್ದು ಅಂತ. ಹಿಂದೂಗಳೇ ಮಿಲಿಟರಿಗೆ ಸೇರಿಸಿ ಮಕ್ಕಳನ್ನು ಅಂತ. ಇವತ್ತು ಮಕ್ಕಳನ್ನು ಸೇರಿಸ್ಲಿಕ್ಕೆ ಎಲ್ಲಿದ್ದಾರೆ ಮಕ್ಕಳು? ಮಕ್ಕಳು ಅಂತ ಹೇಳ್ಬೇಕಿದ್ರೆ 2 ಇರಬೇಕು ಕನಿಷ್ಠ. ಮಗು ಅಂತಲೇ ಹೇಳ್ಬೇಕಷ್ಟೇ. ಈಗ ಒಂದೇ ಮಗು, ಯಾಕೆಂದ್ರೆ ಅವನಿಗೆ ಒಳ್ಳೇದು ಕಲಿಸ್ಬೇಕು, ಅವನಿಗೆ ದೊಡ್ಡ ಇಂಜಿನಿಯರ್ ಡಾಕ್ಟರ್ ಮಾಡ್ಬೇಕು ಅಂತಾನೆ ಯೋಚನೆ ಮಾಡ್ತಾರೆ ಬಿಟ್ರೆ ಅವನು ಸಮಾಜಕ್ಕೆ ಬೇಕಾದಂತ ವ್ಯಕ್ತಿಯನ್ನಾಗಿ ಮಾಡ್ತೇವೆ ಅಂತ ನಾವು ಯೋಚನೆ ಮಾಡೋದಿಲ್ಲ. ಇವತ್ತು ಬಹಳ ದೊಡ್ಡ ಸಮಸ್ಯೆಯಲ್ಲಿ ನಮ್ಮ ದೇಶ ಇದೆ. 90% ಜನಸಂಖ್ಯೆ ಇದ್ದದ್ದು 78%ಕ್ಕೆ ಇಳಿದಿದೆ ನಮ್ಮ ಜನಸಂಖ್ಯೆ. ಜಾಗೃತಿ ಇಲ್ಲ. ಯಾವ ಯಾವ ದಾಳಿಗಳು ನಮ್ಮ ಮೇಲೆ ಆಗ್ತಾ ಇದೆಯಾ, ಆ ದಾಳಿಗಳನ್ನು ಎದುರಿಸುವಂತ ವ್ಯವಸ್ಥೆ ಇಲ್ಲ ನಮ್ಮಲ್ಲಿ. ಇದೆಲ್ಲವನ್ನು ನಾವು ಮಾಡುವಂತ ಒಂದು ಮನೆಯನ್ನಾಗಿ ರೂಪಿಸ್ತೇವ. ಆಗ ಡಾಕ್ಟರ್ ಹೇಳಿದ್ರು ಅಂತ ಕೇಳಿದೆ, ಇವತ್ತೆಲ್ಲ ದಾಳಿಗಳನ್ನ ಮಿಲಿಟರಿ ಎದುರಿಸ್ತದೆ, ಆದರೆ 3 ದಾಳಿಗಳನ್ನ ನಮ್ಮ ಮನೆ ಎದುರಿಸಬೇಕು. ಮೊದಲನೆಯ ದಾಳಿ ಸಾಂಸ್ಕೃತಿಕ ದಾಳಿ. ಸಂಸ್ಕೃತಿಯ ಮೇಲೆ ದಾಳಿಯಾಗಿದೆ. ಇದನ್ನು ಸರ್ಕಾರವ ಮಿಲಿಟರಿಯ ಎದುರಿಸ್ಲಿಕ್ಕಾಗಲ್ಲ. ನನ್ನ ಮನೆಯಲ್ಲಿರತಕ್ಕಂಥ ಆಚರಣೆಗಳು ಹಿಂದೂ ಆಚರಣೆಗಳೇಯ. ನನ್ನ ಮನೆಯ ಬರ್ಡೇ ಆಚರಣೆ ಹಿಂದುತ್ವದ್ದೆಯ. ಮದುವೆಗಿಂತ ಮೊದಲು 2 ದಿನ ಮೊದಲು ಮದರಂಗಿ ಶಾಸ್ತ್ರ ಮಾಡ್ತೀವಿ ನಾವು. ಮದರಂಗಿ ಶಾಸ್ತ್ರ ಮಾಡುವುದರ ಅರ್ಥ ಏನು? 25 ವರ್ಷ ಆಗಿದೆ ಮದುವೆ ಆಗ್ಬೇಕಿದ್ರೆ. ಆ 25 ವರ್ಷಗಳಲ್ಲಿ ನಿನ್ನ ಕೈಯಲ್ಲಿ ಏನಾರು ತಪ್ಪು ಕೆಲಸಗಳಾಗಿರ್ಬೋದು, ಗೊತ್ತಿದೆಯೋ ಗೊತ್ತಿಲ್ಲದೆಯೋ ಕೆಟ್ಟ ಕೆಲಸಗಳು ನಡೆದಿರ್ಬೋದು. ಇದೆಲ್ಲವೂ ಅಳಿಸಿ ಹೋಗ್ಲಿ. ಮಂಗಳಮಯವಾಗಿರ್ತಕ್ಕಂಥ ಆ ಮದರಂಗಿಯಿಂದ ಮಾಡಿರ್ತಕ್ಕಂಥ ಎಲ್ಲ ತಪ್ಪುಗಳು ದೂರವಾಗಿ ಮುಂದಿನ ಜೀವನ ನಿನ್ನದು ಒಳ್ಳೆಯದಾಗಿ ನಡೀಲಿ ಅಂತ ದಂಪತಿಗಳಿಗೆ ಮದರಂಗಿ ಶಾಸ್ತ್ರ ಮಾಡ್ತಾರೆ. ಆದರೆ ಮದರಂಗಿ ಶಾಸ್ತ್ರದ ದಿನ ಏನೆಲ್ಲ ಆಗುತ್ತೆ ಕಾರ್ಯಕ್ರಮಗಳಲ್ಲಿ? ನಮ್ಮ ಮನೆಗಳಲ್ಲಿ ಆಗದೇ ಇರ್ಬೋದು, ಬೇರೆ ಮದುವೆಗಳ ಮದರಂಗಿ ಶಾಸ್ತ್ರದಲ್ಲಿ ಏನಾಗುತ್ತೆ? ನಾನು ಅನೇಕ ಮದರಂಗಿ ಶಾಸ್ತ್ರಗಳಿಗೆ ಇತ್ತೀಚೆಗೆ ಹೋಗ್ತಾ ಇದ್ದೇನೆ. ಒಂದು ಕಡೆ ಕುಣಿತ ಭಜನೆ, ಆಮೇಲೆ ಮದರಂಗಿ ಶಾಸ್ತ್ರ, ಮತ್ತೊಂದು ಕಡೆ ತಾಳಮದ್ದಳೆ, ಮತ್ತೆ ಮದರಂಗಿ ಶಾಸ್ತ್ರ, ಮತ್ತೊಂದು ಕಡೆ ಭಾರತ್ ಮಾತಾ ಪೂಜನ, ಮತ್ತೆ ಮದರಂಗಿ ಶಾಸ್ತ್ರ. ಎಷ್ಟು ಒಳ್ಳೆಯದು ಬಂತು. ನಾವು ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ನಮ್ಮ ಸಂಬಂಧಿಕರಲ್ಲಿ, ಸ್ನೇಹಿತರಲ್ಲಿ, ನೆರೆಹೊರೆಯವರಲ್ಲಿ ಇದನ್ನು ಮಾತಾಡಬೇಡ್ವಾ?
ಈ ಸಂಸ್ಕೃತಿ ಉಳಿಲೇಬೇಕು. ಸಾಂಸ್ಕೃತಿಕವಾಗಿ ತುಂಬಾ ತೊಂದರೆಗೊಳಪಡ್ತಾ ಇದ್ದೇವೆ. ಒಬ್ಬರು ಅಮೆರಿಕಕ್ಕೆ ಹೋಗಿದ್ರಂತೆ ಕೆಲವು ವರ್ಷಗಳ ಹಿಂದೆ. ಅಮೆರಿಕಕ್ಕೆ ಹೋದಾಗ ಅವರೊಂದು ಭಾರಿ ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಶಾಲೆಗೆ ಹೋದ್ರು ಅವರು ನೋಡ್ಲಿಕ್ಕೆ. ಕಾಲೇಜ್, ಯೂನಿವರ್ಸಿಟಿ ತರ ಬೃಹತ್ತಾಗಿ ಬೆಳೆದಿತ್ತು. ಆ ಕಾಲೇಜಿಗೆ ಹೋಗ್ಬೇಕಿದ್ರೆ ಒಂದು ಕಡೆ ಒಂದು ಪುಟ್ಟ ಶಿಶುಗಳು, ಮಕ್ಕಳು, ಸಣ್ಣ ಸಣ್ಣ ಶಿಶು ಮಕ್ಕಳಿದ್ರು. ಇವರು ಕೇಳಿದ್ರಂತೆ, ಇದೇನು ಇದನ್ನು ನಡೆಸ್ತೀರಾ, ಪುಟ್ಟ ಶಿಶುವಿನ ಮಕ್ಕಳನ್ನು ಇದೊಂದು ಕೇಂದ್ರವನ್ನು ಇಲ್ಲಿ ನಡೆಸ್ತಾ ಇದ್ದೀರಾ ನೀವು ಅಂತ ಕೇಳಿದ್ರಂತೆ. ಆಗ ಅವ್ರು ಹೇಳಿದ್ರಂತೆ, ಇದು ಯೂನಿವರ್ಸಿಟಿ, PG students ಇಲ್ಲಿದ್ದಾರೆ, ಈ ಮಕ್ಕಳ ಶಿಶುಗಳ ಶಾಲೆಯನ್ನು ನಡೆಸಬೇಕಾದಂತ ಅನಿವಾರ್ಯತೆ ನಮಗೆ ಬಂದಿದೆ. ಯಾಕೆ ಬಂದಿದೆ ಅಂದ್ರೆ, ಇಲ್ಲಿರತಕ್ಕಂಥ ಅನೇಕ ಶಿಶುಗಳು ಇಲ್ಲಿಯ ಮಕ್ಕಳಿಗೆ ಹುಟ್ಟಿದ ಮಕ್ಕಳು, ಇಲ್ಲಿ ಕಲಿತಾ ಇರೋರಿಗೆ ಹುಟ್ಟಿದ್ದು, ತಂದೆ ಯಾರು ಗೊತ್ತಿಲ್ಲ, ಅಥವಾ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಂಥ ಸಮಾಜ ಆಗ್ತಾ ಇದೆ ನಮ್ದಾಗಾದ್ರೆ ವಿದೇಶದಲ್ಲಿ. ಆ ಸಮಾಜವನ್ನು ನಾವು ನೋಡ್ಬೇಕಾ? ಗರ್ಭದಲ್ಲಿದ್ದಾಗಲೇ ಸಂಸ್ಕಾರವನ್ನ ಕೊಟ್ಟು ಪೂಜೆ ಮಾಡಿ ಗೃಹಿಣಿಯ ಬಯಕೆಯನ್ನ ತೀರಿಸಿ ಉತ್ತಮ ಶಿಶುವನ್ನ ತಗೊಳ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಂಥ ಸಮಾಜ ನಿರ್ಮಾಣ ಆಗ್ತಾ ಇದೆ. ಅವ್ರಿಗೆ ಏನ್ ಸಂಸ್ಕಾರ ಸಿಗ್ಲಿಕ್ಕೆ ಸಾಧ್ಯ? ಇಂಗ್ಲೆಂಡಿನ ಒಬ್ಬ ಮನೋಶಾಸ್ತ್ರಜ್ಞ ಅವನೊಂದು ಸಂಶೋಧನೆ ಮಾಡ್ತಾನೆ, ಗರ್ಭದಲ್ಲಿಯೇ ಮಗುವಿಗೆ ಏನಾದರೂ ಸಂಸ್ಕಾರವನ್ನ ಕೊಡ್ಬಹುದಾ? ಅದಕ್ಕೆ ಒಂದು ದಂಪತಿಯನ್ನು ಆಯ್ಕೆ ಮಾಡ್ತಾನೆ ಅವನು. ಅವನು ಬೇರೆ ಬೇರೆ ಕೆಲಸ ಮಾಡ್ಲಿಕ್ಕೆ ಹೇಳ್ತಾನೆ. ಕೆಲಸ ಮಾಡ್ಲಿಕ್ಕೆ ಹೇಳಿದಾಗ ಒಂದು ಕೆಲಸ ಯಾವುದು ಅಂದ್ರೆ, ರಾತ್ರಿ ಮಲಗುವ ಮೊದಲು ಗಂಡ ತುಂಬ ಗರ್ಭಿಣಿ ಅಲ್ಲ, ಒಂದು 5-6 ತಿಂಗಳ ಗರ್ಭಿಣಿ, ಅವಳಿಗೆ ತನ್ನ ಎದೆಯ ಬಡಿತವನ್ನ ಮಗುವಿಗೆ ಕೇಳುವಾಗೆ ಹೊಟ್ಟೆ ಹತ್ರ ಇಟ್ಕೊಳ್ಳು ಅವನ ಎದೆಯನ್ನು. ತುಂಬಾ ದಿವಸ ಇದು ನಡೀತಾ ಇತ್ತು, ಆಮೇಲೆ ಮಲಗುದು. ಅನಿವಾರ್ಯವಾಗಿ ಇವನು ಒಂದು 15 ದಿವಸ ಬೇರೆ ಊರಿಗೆ ಹೋಗ್ಬೇಕಾಯ್ತು. 2-3 ತಿಂಗಳು ಇದನ್ನು ಮಾಡಿದ್ದ ಅವನು. 15 ದಿವಸ ಊರಲ್ಲಿಲ್ಲ, ಹೊರಗೆ ಹೋಗ್ಬೇಕು. ಇವನು ಹೊರಗೆ ಹೋದ, ಒಂದು ದಿವಸ ಆಯ್ತು, 2 ದಿವಸ ಆಯ್ತು. ಈ ಗೃಹಿಣಿಗೆ, ಈ ಯಾರು ಗರ್ಭಿಣಿ ಇದ್ದಾಳೆ ಅವಳಿಗೆ ಅನಿಸ್ಲಿಕ್ಕೆ ಶುರುವಾಯ್ತು, ಏನೋ ತೊಂದರೆ ಆಗ್ತಾ ಇದೆ ನನಗೆ, ನೋವಾಗ್ತಾ ಇದೆ, ಚಡಪಡಿಕೆ ಆಗ್ತಾ ಇದೆ, ನನ್ನ ಗರ್ಭಸ್ರಾವವೇ ಆಗಿಬಿಡುತ್ತಾ ಏನೋ, ಏನಿದು ಹೀಗೆ ಆಯ್ತು ಅಂತ ಅವಳಿಗೆ ಅನಿಸ್ಲಿಕ್ಕೆ ಶುರುವಾಯ್ತು. ಡಾಕ್ಟರ್ ಹತ್ರ ಹೋದ್ಲು, ಡಾಕ್ಟರ್ ಎಲ್ಲ ಟೆಸ್ಟ್ ಮಾಡಿ ಸರಿ ಇದೆ ಅಂತ ಹೇಳಿದ್ರು. ಆದ್ರೆ ಇವಳಿಗೆ ಆ ಹೊತ್ತು ಆಗ್ಬೇಕಿದ್ರೆ ಏನೋ ತೊಂದರೆ. ಕೊನೆಗೆ 15 ದಿವಸ ಬಿಟ್ಟು ಇವನು ಬಂದ, ಮತ್ತೆ ಈ ಕೆಲಸವನ್ನು ಮುಂದುವರಿಸಿದ, ಅದು ಮತ್ತೆ ಸರಿ ಆಯ್ತು ಅಂತ. ಇವನು ಮನೋಶಾಸ್ತ್ರಜ್ಞ ಅದನ್ನು ತನ್ನ ಅನುಭವಗಳಲ್ಲಿ ಬರೀತಾನೆ ಅದನ್ನು. ಅಂದ್ರೆ ಗರ್ಭದಲ್ಲಿಯೇ ಸಂಸ್ಕಾರ ಕೊಡುವಂತಹ, ಶಿಕ್ಷಣವನ್ನು ಕೊಡುವಂತಹ ಕಥೆಯನ್ನ ಕೇಳಿದೀವಿ ನಾವು. ಯಾರ ಕಥೆ ಅಂದ್ರೆ ಅಭಿಮನ್ಯುವಿನ ಕಥೆ. ಅಭಿಮನ್ಯು ಗರ್ಭದಲ್ಲಿದ್ದಾಗಲೇ ಉತ್ತರೆಯ ಗರ್ಭದಲ್ಲಿದ್ದ, ಶ್ರೀಕೃಷ್ಣನ ತಂಗಿಯ ಗರ್ಭದಲ್ಲಿದ್ದ ಶ್ರೀಕೃಷ್ಣ ಚಕ್ರವ್ಯೂಹವನ್ನ ಹೇಗೆ ಭೇದಿಸುವುದು ಅಂತ ಕತೆ ಹೇಳ್ತಾ ಬಂದ. ತಂಗಿ ಹಾ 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 ಅಂತ ಉತ್ತರ ಕೊಡ್ತಾ ಇದ್ಲು ಅರ್ಜುನನ ಹೆಂಡತಿ ಸುಭದ್ರೆ.
ಅವಳಿಗೆ ನಿದ್ದೆ ಬಂದ್ಬಿಡ್ತಲ್ಲೇ. ಶ್ರೀಕೃಷ್ಣ ಕತೆ ಮುಂದುವರಿಸ್ತಾ ಇದ್ದಾನೆ. ಹಾ ಅಂತ ಹೇಳುದು ಸ್ವಲ್ಪ ವ್ಯತ್ಯಾಸ ಕೇಳ್ತು ಸ್ವರ. ಶ್ರೀಕೃಷ್ಣ ನೋಡಿದೆ ಇವಳಿಗೆ ನಿದ್ದೆ ಬಂದಿದೆ, ಕಥೆಯನ್ನು ನಿಲ್ಲಿಸಿದ. ಚಕ್ರವ್ಯೂಹದ ಒಳಗೆ ಹೋಗುವಷ್ಟು ಗೊತ್ತು, ಹೊರಗೆ ಬರುವಂತ ಕತೆ ಹೇಳಿಲ್ಲ ಕೃಷ್ಣ. ಅಭಿಮನ್ಯುಗೆ ಅದೇ, ಅವನು ದೊಡ್ಡವಾದ ಚಕ್ರವ್ಯೂಹದ ಭೇದಿಸ್ಲಿಕ್ಕಲ್ತ ಹೊರಗೆ ಬರ್ಲಿಕ್ಕೆ ಗೊತ್ತಾಗಲಿಲ್ಲ. ಶಿಕ್ಷಣ ಗರ್ಭದಲ್ಲೇ ಪ್ರಾರಂಭ ಆಗುತ್ತೆ. ಅದಕ್ಕೆ ಒಳ್ಳೆಯ ಮನೆ ಆಗ್ಬೇಕಿದ್ರೆ, ಒಳ್ಳೆಯ ಗೃಹಸ್ಥ ಆಗ್ಬೇಕಿದ್ರೆ ಒಳ್ಳೆಯ ಮನೆ ಕಟ್ಟಿದ್ರೆ ಸಾಕಾಗುದಿಲ್ಲ. ಗಂಡ ಹೆಂಡತಿ ಇದ್ದ ಮಾತ್ರಕ್ಕೆ ಗೃಹಸ್ಥ ಆಗುವುದಿಲ್ಲ, ಮಕ್ಕಳಿದ್ದ ಮಾತ್ರಕ್ಕೆ ಗೃಹಸ್ಥ ಆಗುವುದಿಲ್ಲ, ಊಟ ತಿಂಡಿ ನಿದ್ದೆ ಇದ್ದ ಮಾತ್ರಕ್ಕೆ ಗೃಹಸ್ಥ ಆಗುವುದಿಲ್ಲ, ಅಥವಾ ಮನೆ ಅಂತ ಅನ್ಸ್ಕೊಳ್ಳುವುದಿಲ್ಲ. ನಮ್ಮದು ಮನೆ ಅಂತ ಅನಿಸ್ಕೊಳ್ಬೇಕಿದ್ರೆ ಧರ್ಮದ ಕೆಲಸ ನಡೆಯುತ್ತಾ, ಸಮಾಜದ ಕೆಲಸ ನಡೆಯುತ್ತಾ, ಸಾಂಸ್ಕೃತಿಕ ಕೆಲಸ ನಡೆಯುತ್ತಾ, ಸುಸಂಸ್ಕೃತವಾದಂಥ ಭಾವನೆ ನಮ್ಮ ಮನೆಯೊಳಗೆ ನಡೆಸ್ತೀವ ನಾವು. ನಮ್ಮ ಮನೆ ಅಂದ್ರೆ ಹೋಟೆಲ್ ಅಲ್ಲ ಅದು, ಲಾಡ್ಜ್ ಅಲ್ಲ ಅದು, ಬಂದು ಉಳ್ಕೊಳ್ಳಿಕ್ಕೆ, ಮಲಗಲಿಕ್ಕೆ, ನಿದ್ದೆ ಮಾಡ್ಲಿಕ್ಕೆ, ಸ್ನಾನ ಮಾಡ್ಲಿಕ್ಕೆ ಇರೋ ಜಾಗ ಅಲ್ಲ ಅದು, ದೇವಾಲಯ ಅನ್ನುವಂಥ ಭಾವ ಇದೆಯಾ? ಅದಕ್ಕಾಗಿ ಇವತ್ತು ನವ ದಂಪತಿಗಳ ಸಮಾವೇಶ ಅಂದ್ರೆ ಗುರುತರವಾದಂಥ ಜವಾಬ್ದಾರಿಗಳು ಇದೆ. ಗೃಹಸ್ಥಾಶ್ರಮ ಎರಡನೆಯ ಆಶ್ರಮದಲ್ಲಿ ನೀವುಗಳೆಲ್ಲರೂ ಕಾಲಿರಿಸಿದ್ದೀರಿ. ಮೊದಲನೇ ಆಶ್ರಮ ಬ್ರಹ್ಮಚರ್ಯ ಆಶ್ರಮ. ಬ್ರಹ್ಮಚರ್ಯ ಆಶ್ರಮದಲ್ಲಿ ವಿದ್ಯೆ ಕಲಿಬೇಕು, ಗುಣಗಳನ್ನು ಕಲಿಬೇಕು. ಎರಡನೇ ಆಶ್ರಮದಲ್ಲಿ ಗೃಹಸ್ಥಾಶ್ರಮ, ಎಲ್ಲ ಸುಖಗಳನ್ನು ನಾವು ಪೂರೈಸಿಕೊಳ್ಬೇಕು, ಧನವನ್ನ ಸಂಗ್ರಹ ಮಾಡಬೇಕು, ಧರ್ಮದ ಕೆಲಸವನ್ನ ಮಾಡಬೇಕು, ದಾನಗಳನ್ನ ಮಾಡಬೇಕು, ಸೇವೆಗಳನ್ನ ಮಾಡಬೇಕು. ಇದಕ್ಕಿರುವಂತಹ ಒಂದು ಶ್ರೇಷ್ಠ ಆಶ್ರಮ ಅಂತ ಹೇಳಿದ್ರೆ ನಾಲ್ಕು ಆಶ್ರಮಗಳಲ್ಲಿ ಅತ್ಯಂತ ಶ್ರೇಷ್ಠ ಆಶ್ರಮ ಅದು ಗೃಹಸ್ಥಾಶ್ರಮ. ಗೃಹಸ್ಥಾಶ್ರಮದ ನಂತರದ ಆಶ್ರಮ ವಾನಪ್ರಸ್ಥಾಶ್ರಮ. ಅದಕ್ಕೆ ಇನ್ನು ಸಾಕಷ್ಟು ಸಮಯ ಇದೆ. ಆದರೆ ಆ ವಾನಪ್ರಸ್ಥಕ್ಕೆ ಬಂದಾಗ ನನ್ನ ಮುಂದಿನ ಪೀಳಿಗೆಗೆ ಜವಾಬ್ದಾರಿಯನ್ನ ಕೊಟ್ಟು ಎಲ್ಲದರಿಂದ ಮುಕ್ತನಾಗಿ ನಾನು ಬದುಕುವುದು, ಅದೊಂದಷ್ಟು ವರ್ಷಗಳು ವಾನಪ್ರಸ್ಥಾಶ್ರಮ. ಕೊನೆಗೆ ನನ್ನ ಜೀವನದ ಅವಧಿ ಅದು ಸನ್ಯಾಸಾಶ್ರಮ, ಎಲ್ಲದರಿಂದಲೂ ಮುಕ್ತ ನಾನು. ಆ ಮುಕ್ತವಾಗಿರ್ತಕ್ಕಂಥ ನಾಲ್ಕು ಆಶ್ರಮಗಳು, ಆ ನಾಲ್ಕು ಆಶ್ರಮಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಆಶ್ರಮ ಗೃಹಸ್ಥಾಶ್ರಮಕ್ಕೆ ನೀವುಗಳೆಲ್ಲರೂ ಕಾಲಿರಿಸಿದ್ದೀರಿ. ಸಮಾಜವನ್ನು ಉಳಿಸುವಂತಹ, ಬೆಳೆಸುವಂತಹ, ಸುಸಂಸ್ಕೃತ ಸಮಾಜವನ್ನು ಮಾಡುವಂತಹ ಶ್ರೇಷ್ಠ ಕರ್ತವ್ಯ ನಿಮ್ಮ ಮೇಲಿದೆ, ಹೆಗಲ ಮೇಲಿದೆ. ಇದನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಶ್ರೇಷ್ಠ ಸಂತಾನವನ್ನು ಸಮಾಜಕ್ಕೆ ಕೊಡಬೇಕಾಗಿದೆ. ಮೂರು ಎನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿ ಪಕ್ಕಾ ಕೂತುಕೊಳ್ಬೇಕಿದು ಕನಿಷ್ಠ. ಯಾವುದೇ ತುಂಬಾ ಪ್ರಚಾರಗಳನ್ನು ಮಾಡಿದರು ನಮ್ಮಲ್ಲಿ, ಇದೆಲ್ಲ ಪ್ರಚಾರಗಳು ಪೂರ್ವಯೋಜಿತ ಅಂತ ಕಾಣುತ್ತೆ. ಮಕ್ಕಳಿರಲಿ ಆರತಿಗೊಬ್ಬ ಕೀರುತಿಗೊಬ್ಬ ಅಂತ, ಇದು ನಾನು ಸಣ್ಣದಿರ್ಬೇಕ ಹೇಳಿ ಭಯಂಕರ ಪ್ರಚಾರ, ಎಲ್ಲಾ ಗೋಡೆಗಳಲ್ಲೂ ಇದೇ ಬರಹ, ಆರತಿಗೊಬ್ಬ ಕೀರ್ತಿಗೊಬ್ಬ, ಆರತಿಗೊಬ್ಬ ಕೀರ್ತಿಗೊಬ್ಬ. ಇದು ಕೇಳಿ ಕೇಳಿ ಮನೆಗೆ ಎರಡೇ ಮಕ್ಕಳು ಅಂತ ನಾವು ಮಾತ್ರ ಕೇಳಿದ್ದು ಹಿಂದೂಗಳದನ್ನ. ನಮ್ಮನ್ನು ಸರೀ ಮಂಗ ಮಾಡಿದ್ರು ಅದರಲ್ಲಿ.
ಅದಾಗಿ ಒಂದಷ್ಟು ವರ್ಷ ಆದ ಮೇಲೆ ಒಂದೇ ಮಗು, ಗಂಡಿರಲಿ ಹೆಣ್ಣಿರಲಿ ಮಗು ಒಂದೇ ಇರಲಿ ಅಂತ. ಏನಿದು ಹುಚ್ಚು? ಯಾವ ಸಮಾಜ ವಿಜ್ಞಾನ ಇದನ್ನು ಹೇಳಲಿಕ್ಕೆ ಸಾಧ್ಯ ಇದೆ? ಒಂದೇ ಮಗು ಇದ್ರೆ ಒಂದು ಹೆಣ್ಣು ಒಂದು ಗಂಡು, ಎರಡು ಕುಟುಂಬದ ಆ ಮಕ್ಕಳ ಮದುವೆ ಆದ್ರೆ ಎರಡು ಕುಟುಂಬ ಹೋಗಿ ಒಂದೇ ಕುಟುಂಬ ಆಯ್ತು. ಇದು ಆಗ್ತಾ ಆಗ್ತಾ ನಾಳೆಗೆ ಒಂದ್ ದಿವಸ ಏನೋ ಇಲ್ಲವೇ ಆಗಿಬಿಡುವಂತ ಸನ್ನಿವೇಶ. ಯಾವ ಇಂತಹ ಹುಚ್ಚು ಕುರುಡು ಪ್ರಚಾರಕ್ಕೂ ಕಿವಿಗೊಡದೆ ಹಿಂದೂ ಸಮಾಜ ಶ್ರೇಷ್ಠ ಸಮಾಜ, ಜಗತ್ತನ್ನ ಉಳಿಸಬೇಕಾದಂಥ ಸಮಾಜ, ಅದನ್ನ ಬೆಳೆಸುವಂತ ಒಂದು ಕೆಲಸ ಸಾಂಸ್ಕೃತಿಕವಾಗಿಯೂ ಬೆಳೆಸಬೇಕು, ಸಂಖ್ಯಾತ್ಮಕವಾಗಿಯೂ ಬೆಳೆಸಬೇಕು, ಎಲ್ಲ ರೀತಿಯಲ್ಲಿ ಅದನ್ನ ಶಕ್ತಿಶಾಲಿ ಮಾಡಬೇಕು. ಆರೋಗ್ಯಪೂರ್ಣವಾದಂಥ ಸಮಾಜವನ್ನು ಬೆಳೆಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯತತ್ಪರರಾಗಬೇಕು. ಹಾಗೆ ಹೇಳಿದ್ರು, ಈ ಸಂಘಟಕರಿಗೆ ತುಂಬಾ ಕೆಲಸ ಇದೆ, ಶ್ರಮ ಇದೆ ಅಂತ. ಸಹಜ, ಈ ಕೆಲಸ ತುಂಬಾ. ಇವತ್ತೊಬ್ರು ಇದಕ್ಕೋಸ್ಕರ ಕೆಲಸ ಮಾಡಿದ್ರು ಹೇಳಿದ್ರು, ಇನ್ನೊಂದೆರಡು ವರ್ಷ ಮತ್ತೆ ನಿಲ್ಲಿಸಿ ಬಿಡುವುದೇ ಒಳ್ಳೇದಾಗ ಕಾಣುತ್ತೆ ಅಂತ. ಇಲ್ಲಿ ಇರುವಾಗ ನಿಲ್ಲಿಸಬಾರ್ದು ಅಂತ ಅನಿಸುತ್ತೆ, ಆದ್ರೆ ಅಲ್ಲಿ ಹೊರಗೆ ಹೋದ ಮೇಲೆ ಇದನ್ನು ತಯಾರಿ ಮಾಡುವಾಗ ಇದು ಬೇಕಾ ಅಂತ ಅನಿಸುತ್ತೆ. ಆದ್ರೆ ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಬೇಕು. ನಮ್ಮ ಮನೆ ಈ ತರದ ಎಲ್ಲಾ ವಿಚಾರಗಳಿಗೂ ಕೇಂದ್ರವಾಗಲಿ. ಅತಿಥಿಗಳನ್ನು ಸತ್ಕಾರ ಮಾಡುವ, ತಂದೆ ತಾಯಿಯನ್ನು ಗೌರವಿಸುವ, ಮಕ್ಕಳನ್ನು ಪ್ರೀತಿಸುವ, ಎಲ್ಲರನ್ನೂ ಗೌರವಿಸುವಂತಹ ಒಂದು ಶ್ರೇಷ್ಠ ಮನೆಯಾಗಿ ಬೆಳೀಲಿ. 100 ವರ್ಷಗಳ ಕಾಲ ನಿಮ್ಮ ದಾಂಪತ್ಯ ಸುಖವಾಗಿ ಬೆಳೀಲಿ, ಒಳ್ಳೆಯ ಸಮಾಜಕ್ಕೆ ಮುಂದಿನ ಪೀಳಿಗೆ ಸಿದ್ಧಗೊಳ್ಳಲಿ ಅಂತ ಹೇಳ್ತಾ ಈ ಸಮಾವೇಶದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ಕೊಟ್ಟದ್ದಕ್ಕೆ ನಿಮ್ಮೆಲ್ಲರನ್ನು ವಂದಿಸ್ತಾ ನನ್ನ.
ಪ ನಿ ಸ ನಿ ಪ ಮ ಗ ಮ ಗ.